ಸರ್ ನಮಸ್ತೆ. ಈ ರೋಡ್ಗೆ ಈ ಮಡ್ ರೋಡ್ಗೆ ಈ ಮಡ್ ರೋಡ್ಗೆ ಅಂದರೆ ಟಾರ್ ರೋಡಿಂದ ಇನ್ನೂರೈವತ್ತು ಮೀಟ್ರು, ಟಾರ್ ರೋಡಿಂದ ಇನ್ನೂರೈವತ್ತು ಮೀಟ್ರ್ ಒಳಕ್ಕೆ ಈ ಮಡ್ ರೋಡ್ಗೆ ಒಂದು ಎಕರೆ ಒಂದು ಕುಂಟೆ ಜಾಗ, ಒಂದು ಬೋರ್ ಇದೆ. ಒಂದು ಎಕರೆ ಒಂದು ಕುಂಟೆ ಜಾಗ, ಬೋರ್ ಇದೆ ಒಂದು. ನೋಡಿ, ಇದು ಬೋರು. ಒಳ್ಳೆ ನೀರಿದೆ, ಒಳ್ಳೆ ಏಳುವರೆ ಎಚ್ ಪಿ ನೀರಿದೆ. ತೆಂಗಿನ ತೋಟ ಇದು. ಜಾಗ ತುಂಬ ಚೆನ್ನಾಗಿದೆ. ನ್ಯಾಷನಲ್ ಹೈವೇಯಿಂದ ಒಂದೂವರೆ ಕಿಲೋಮೀಟ್ರು, ಮಳವಳ್ಳಿ ಕನಕಪುರ ನ್ಯಾಷನಲ್ ಹೈವೇಯಿಂದ ಒಂದೂವರೆ ಕಿಲೋಮೀಟ್ರು. ಮಳವಳ್ಳಿ ಟೌನಿಂದ ಜಾಗಕ್ಕೆ ಮೂರು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಮಳವಳ್ಳಿ ಟೌನಿಂದ ಮೂರು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ. ತೆಂಗಿನ ಮರಗಳು ಒಳ್ಳೆ ಫಲ ಬಿಡ್ತಾಯಿದೆ. ಒಂದು ಎಕರೆ ಒಂದು ಕುಂಟೆ, ನಲವತ್ತೊಂದು ಕುಂಟೆ ಜಾಗ. ನೋಡಿ, ತೆಂಗಿನ ಮರದಲ್ಲಿ ಒಳ್ಳೆ ಫಲ ಬಿಡ್ತಾಯಿದೆ. ಜಾಗ ಚೆನ್ನಾಗಿದೆ. ಒಂದು ಅರವತ್ತು ತೆಂಗಿನ ಮರ ಬರ್ತವೆ. ಜಾಗ ತುಂಬ ಚೆನ್ನಾಗಿದೆ. ಒಂದು ಬೋರ್ ಇದೆ. ಟಾರ್ ರೋಡಿಂದ ಇನ್ನೂರೈವತ್ತು ಮೀಟ್ರ್ ಒಳಕ್ಕೆ. ಆಸಕ್ತರು C. K property ಸಂಪರ್ಕಿಸಿ. ಹೆಚ್ಚಿನ ಮಾಹಿತಿಗಾಗಿ C. K property ಸಂಪರ್ಕಿಸಿ. ನಮಸ್ತೆ.